ಗಂಗಾಧರ ಕರುಣಾ ಸಾಗರ ರಕ್ಷಿಸೋ ರಕ್ಷಿಸೋ ಗೌರೀವರ. ಹಾ ಪರಮೇಶ್ವರ, ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ ಪರಮೇಶ್ವರನೇ ಕರುಣೆಯ ತೋರಿ ಪರಿಹರಿಸೋ ಬಾಧೆಯ. ತಾಳಲಾರೆ ತಾಳಲಾರೆ ಚಂದ್ರನ ಬಾಳು ಮಣ್ಣಿನ ಪಾಲು, ಚಂದ್ರಲೋಕವೆಲ್ಲ ತುಂಬಿದೆ ಕಾಯಿರುಳು. ಆ ಪರಮೇಶ್ವರ, ಚಂದ್ರನ ಬಾಳು ಮಣ್ಣಿನ ಪಾಲು, ಚಂದ್ರಲೋಕವೆಲ್ಲ ತುಂಬಿದೆ ಕಾಯಿರುಳು. ನನ್ನಿ ನೋವಿಗೆ ಕೊನೆಯೆಂದೋ ತಿಳಿಯದೆ ನಿನಗೆ ಏ ದಿನ ಬಂದೋ. ಹಾ ಪರಮೇಶ್ವರ, ನನ್ನಿ ನೋವಿಗೆ ಕೊನೆಯೆಂದು ತಿಳಿಯದೆ ನಿನಗೆ ಏ ದಿನ ಬಂದು, ತಿಳಿಯದೆ ನಿನಗೆ ಏ ದೀನ ಬಂದು. ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ ಪರಮೇಶ್ವರನ್ನೇ ಕರುಣೆಯ ತೋರೆ ಪರಿಹರಿಸು ಬಾಧೆಯ. ತಾಳಲಾರೆ ತಾಳಲಾರೆ ಶಂಕರ ಶಿವನೇ. ಪರಮೇಶ್ವರ, ಈ ಕಳಹೀನನಾದ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು.
ಶಾಂತನಾಗು ಚಂದ್ರಮ.
ಶಾಂತಿ ಎಲ್ಲಿಂದ ಬಂತು ದೇವ ನನಗೆ ಶಾಂತಿ?
ಚಂದ್ರಮ, ಶಾಂತಿ ಇಲ್ಲವೇ ಕೈಲಾಸದಲ್ಲಿ?
ಹೀಗಲೀಗ ಶಾಂತವಾಯಿತು. ಕಮ್ಮಾರನ ಕಬ್ಬಿಣಿಯ ಜ್ವಾಲೆಯಂತೆ ಉರಿಯುತ್ತಿದ್ದ ಈ ನನ್ನ ಉದರಾಗ್ನಿಯು ಪರಮೇಶ್ವರನ ದರ್ಶನದಿಂದ ಶಾಂತವಾಯಿತು.
ನಿನಗಾಯ್ತೇಕೀ ಪರಿಭವ ಯಾರಿಂದ ನಡೀತು ಚಂದ್ರಮ?
ಪರಮಾತ್ಮ, ಇದೊಂದು ತಾನಾಗಿ ಅನುಭವಿಸಿದ ದಕ್ಷದೇವನ ಶಾಪ.
ಭಯಪಡಬೇಡ ರಜನಿಪತಿ, ನಿನ್ನನ್ನು ಧರಿಸುವನು ನನ್ನ ಜಟ ಜೂಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಅನೇಕ ಸುಖ ಸಂಪತ್ತುಗಳು. ಅಲ್ಲದೆ ನೀನು ಪ್ರತಿದಿನ ಸಂಚಾರ ದಿನ ಸಂಚಾರ ಸಂಚಾರದಲ್ಲಿ ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಪೂರ್ಣ ಕಲಾ ಚಂದ್ರಮನಾಗಿ ಮೆರೆದು ಜಗದ್ವಿಖ್ಯಾತನಾಗು.
ಧನ್ಯನಾದೆನು ದಯಾಕರನ ದಿವ್ಯವಾಣಿಯಿಂದ. ಪರಮಾತ್ಮ, ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು.
ವಿಷ್ಣು ಬ್ರಹ್ಮ ದೇವತೆಗಳೇ, ಕಂಡಂತಾಯಿತೆ ಆ ದಕ್ಷನು ಮಾಡಿದ ಮಹತ್ ಕಾರ್ಯವಾದ ಕಾರ್ಯವನ್ನ.
ಹೌದು, ಆದರೂ ಪಾವನಾದನೇ ಈ ಚಂದ್ರಮನು ತಮ್ಮ ದರ್ಶನದಿಂದ ಪರಮಾತ್ಮ.
ದಕ್ಷ ಬ್ರಹ್ಮ. ಚಂದ್ರಮ, ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಚಂದ್ರ ಅರ್ಧವಾದ ಪದವಿಯನ್ನು ಗಳಿಸಿದ ನೀನೇ ಪುಣ್ಯವಂತನು.
ಎರಡನೇದಾಗಿ ಈ ತ್ರಿಮೂರ್ತಿಗಳ ದರ್ಶನವನ್ನು ಪಡೆದ ನಾನು ದಕ್ಷಶಾಪಿತ ದಕ್ಷಶಾಪದಿಂದ ರಹಿತನಾದೆನು.
ಕಾಲಾತೀತವಾಯಿತು. ಸತ್ರ ಪೂಜೆಗೆ ದಯ ಮಾಡಿಸಬೇಕೆಂದು ಇದು ಬೇಡಿಕೊಳ್ಳುವೆನು. ಚಂದ್ರಮ, ನಿನಗೂ ಅಲ್ಲಿಗೆ ಬರುವ ಕರೆ ಉಂಟು.
ಆಗಬಹುದು.